Hi, hello ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ನಿಶ್ಚಿತ. ಹಿಂದೊಮ್ಮೆ ಭಾರಿ ಸದ್ದನ್ನ ಮಾಡಿ ವಿವಾದಕ್ಕೆ ಕಾರಣವಾಗಿದ್ದ ವೀರಶೈವ ಹಾಗೂ ಲಿಂಗಾಯತ ಧರ್ಮ ವಿವಾದದ ಬೆಂಕಿ ಈಗ ಮತ್ತೆ ಭುಗಿಲೇಳುವ ಸೂಚನೆಗಳು ಕಾಣಿಸ್ತಾ ಇದೆ. ಪರ ವಿರೋಧ ಹೇಳಿಕೆ ನೀಡುವುದರ ಮೂಲಕ ಎರಡೂ ಕಡೆಯ ಸ್ವಾಮೀಜಿಗಳು ಮತ್ತೆ ಧರ್ಮ ಸಂಘರ್ಷಕ್ಕೆ ನಾಂದಿ ಹಾಡೋ ಸೂಚನೆ ಬಂದಿದೆ. ಜನಗಣತಿ ಹಿನ್ನೆಲೆಯಲ್ಲಿ ಈ ಧರ್ಮ ವಿವಾದ ಮತ್ತೆ ಮಹತ್ವ ಪಡೆದುಕೊಂಡಿದೆ. ಅಸಲಿಗೆ ಇಲ್ಲಿನ ಗೊಂದಲಗಳು ಏನು? ವೀರಶೈವ ಹಾಗೂ ಲಿಂಗಾಯತ ನಡುವಿನ ವಿವಾದಗಳು ಏನು? ಅಖಾಡಕ್ಕಿಳಿದ ಸ್ವಾಮೀಜಿಗಳ ಅಭಿಪ್ರಾಯಗಳಾದ್ರೂ ಏನು? ನೋಡೋಣ ಒಂದು ಸ್ಪೆಷಲ್ ರಿಪೋರ್ಟ್ನಲ್ಲಿ. ರಾಜ್ಯದಲ್ಲಿ ಮತ್ತೆ ಶುರುವಾದ ಲಿಂಗಾಯತ ಧರ್ಮ ವಿವಾದ. ವೀರಶೈವ ಲಿಂಗಾಯತ ಲಿಂಗಾಯತ ನಡುವೆ ಗೊಂದಲ. ಎರಡೂ ಬಣಗಳಿಂದ ಸಮಾವೇಶ, ಜಾಥಾ, ಜಟಾಪಟಿ. ಜಾತಿ ಗಣತಿ ಹಿನ್ನೆಲೆಯಲ್ಲಿ ಮತ್ತೆ ಮುನ್ನೆಲೆಗೆ ಬಂದ ವಿವಾದ. ಸಾಣೆಹಳ್ಳಿ ಸ್ವಾಮೀಜಿಗಳಿಂದ ಪ್ರತ್ಯೇಕ ಧರ್ಮದ ಕುರಿತು ಹೇಳಿಕೆ. ಹಿಂದೂ ಧರ್ಮದ ಭಾಗವಲ್ಲ ಎನ್ನುತ್ತಿರುವ ಸ್ವಾಮೀಜಿ. 12ನೇ ಶತಮಾನದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ಅವರ ಕಲ್ಯಾಣದಲ್ಲಿ ನಡೆದಂತಹ ಸಾಮಾಜಿಕ, ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಚಳುವಳಿಯೇ ಲಿಂಗಾಯತ ಧರ್ಮದ ಮೂಲ. ಆದರೆ ವೀರಶೈವ ಸಂಪ್ರದಾಯವು ಬಸವಣ್ಣನವರ ಕಾಲಕ್ಕಿಂತಲೂ ಮುಂಚಿನದು ಅಂತ ಹೇಳಲಾಗ್ತಾ ಇದೆ. ಲಿಂಗಾಯತರು ತಮ್ಮನ್ನ ಹಿಂದೂ ಧರ್ಮದಿಂದ ಪ್ರತ್ಯೇಕವಾದಂತಹ ಒಂದು ಸ್ವತಂತ್ರ ಧರ್ಮ ಅಂತ ಗುರುತಿಸ್ಕೊಳ್ತಾರೆ. ಬಸವಣ್ಣನವರು ಹಿಂದೂ ಧರ್ಮದ ಜಾತಿ ಪದ್ಧತಿ ಮತ್ತು ವೈದಿಕ ಆಚರಣೆಗಳನ್ನ ವಿರೋಧಿಸಿದ ಕಾರಣ ಲಿಂಗಾಯತರು ತಮ್ಮ ಧರ್ಮವು ಹಿಂದೂ ಧರ್ಮದ ಭಾಗ ಅಲ್ಲ ಅಂತ ವಾದಿಸ್ತಾ ಇದ್ದಾರೆ.
ವೀರಶೈವ ಬಸವಣ್ಣನವರ ತತ್ವ ಸಿದ್ಧಾಂತಗಳು ಅನುಸರಿಸಿದ್ರು ತಾವು ಹಿಂದೂ ಧರ್ಮದ ಒಂದು ಭಾಗವೆಂದೇ ನಂಬ್ತಾರೆ. ಅವರ ಪ್ರಕಾರ ವೀರಶೈವವು ಶೈವ ಪರಂಪರೆಯ ಒಂದು ಅವಿಭಾಜ್ಯ ಅಂಗವಾಗಿದೆ. ಹಾಗಾಗಿ ಹಿಂದೂ ಧರ್ಮದಿಂದ ಪ್ರತ್ಯೇಕವಾದಂತಹ ಧರ್ಮ ಅಂತ ಪರಿಗಣಿಸಿರೋದು ಸೂಕ್ತ ಅಲ್ಲ ಅನ್ನುವಂತಹ ವಾದ ಚಾಲ್ತಿಯಲ್ಲಿದೆ. ಲಿಂಗಾಯತ ಧರ್ಮದ ಪ್ರಮುಖ ತತ್ವಗಳು ಇಷ್ಟಲಿಂಗ ಪೂಜೆ, ಕಾಯಕ ಮತ್ತು ದಾಸೋಹ. ಇವರು ಯಜ್ಞ ಯಾಗಾದಿಗಳ ವೈದಿಕ ಆಚರಣೆಗಳನ್ನ ವಿರೋಧಿಸುತ್ತಾರಲ್ಲದೆ ಬಸವಣ್ಣನವರ ವಚನಗಳನ್ನ ತಮ್ಮ ಪ್ರಮುಖ ಗ್ರಂಥಗಳು ಅಂತ ಪರಿಗಣಿಸ್ತಾರೆ. ಆದರೆ ವೀರಶೈವರು ವೈದಿಕ ಪದ್ಧತಿಗಳನ್ನ, ಆಗಮ ಶಾಸ್ತ್ರಗಳನ್ನ ಮತ್ತು ಪಂಚಾಚಾರ್ಯರ ಸಂಪ್ರದಾಯಗಳನ್ನ ಅನುಸರಿಸ್ತಾರೆ. ಬಸವಣ್ಣನವರ ಬೋಧನೆಗಳನ್ನ ಗೌರವಿಸಿ ಅನುಸರಿಸಿದ್ರು ತಮ್ಮದೇ ಆದ ಹಿಂದಿನ ಪರಂಪರೆಯನ್ನ ರೂಢಿಸ್ಕೊಂಡು ಬಂದಿದ್ದಾರೆ. ಆದ್ರೆ ಇದೀಗ ರಾಜಕಾರಣವು ಈ ಪಂಥಗಳ ನಡುವೆ ಪ್ರವೇಶ ಮಾಡಿದ ಬಳಿಕ ವಿವಾದ ದೊಡ್ಡದಾಗಿ ಹೊತ್ಕೊಂಡಿರೋದು ವಿಪರ್ಯಾಸದ ಸಂಗತಿ. ಹಿಂದೊಮ್ಮೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ MB Patil ಮುಂತಾದವರು ಲಿಂಗಾಯತ ಧರ್ಮವನ್ನ ಪ್ರತ್ಯೇಕ ಧರ್ಮವನ್ನಾಗಿ ಘೋಷಣೆ ಮಾಡಬೇಕು ಅಂತ ಪ್ರಯತ್ನ ಮಾಡಿದಾಗ ಪಕ್ಷದ ಒಳಗೂ ಸಹ ಅದು ಭಾರಿ ವಿರೋಧವನ್ನ, ಜೊತೆಗೆ ಪರ ವಿರೋಧದ ಹಾಗೆ ಸಂಘರ್ಷಗಳು ಸಹ ನಡೆದಿದ್ವು. ಇದು ಧರ್ಮ ಒಡೆದು ಆಳುವಂತಹ ನೀತಿ ಎನ್ನುವ ಆಪಾದನೆಗೂ ಕಾರಣವಾಗಿತ್ತು. ಯಾವಾಗ ಇದು ತಿರುಗು ಬಾಣವಾಯಿತು, ಆ ನಂತರ ಸಿದ್ದರಾಮಯ್ಯ ಮತ್ತೆ ಆ ಸಾಹಸಕ್ಕೆ ಕೈ ಹಾಕ್ಲಿಲ್ಲ. ಆದ್ರೆ ವೀರಶೈವ ಹಾಗೆ ಲಿಂಗಾಯತ ನಾಯಕರು ಮತ್ತು ಸ್ವಾಮೀಜಿಗಳ ನಡುವೆ ಈ ವಿವಾದ ತಣ್ಣಗಾಗ್ಲೇ ಇಲ್ಲ. ತಮ್ಮನ್ನ ಪ್ರತ್ಯೇಕ ಧರ್ಮ ಅಂತ ಘೋಷಣೆ ಮಾಡಿಕೊಂಡ್ರೆ ಅದು ಮೀಸಲಾತಿ ಸೌಲಭ್ಯಗಳು ಮತ್ತು ರಾಜಕೀಯ ಪ್ರಾತಿನಿಧ್ಯದ ಮೇಲೆ ಪರಿಣಾಮ ಬೀರಬಹುದು ಅನ್ನುವಂತಹ ಆತಂಕವೂ ಇಲ್ಲಿದೆ. ದಿಂಗಾಲೇಶ್ವರ ಸ್ವಾಮೀಜಿಗಳು ವೀರಶೈವ ಮತ್ತು ಲಿಂಗಾಯತ ಎರಡೂ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳಿ ಹೇಳ್ತಾರೆ. ಇವುಗಳನ್ನ ಪ್ರತ್ಯೇಕಿಸಿ ಸಮಾಜದಲ್ಲಿ ಒಡಕು ಉಂಟು ಮಾಡೋದು ಸರಿಯಲ್ಲ ಅನ್ನೋದು ಶ್ರೀಗಳ ವಾದ. ಲಿಂಗಾಯತ ಪ್ರತ್ಯೇಕ ಧರ್ಮದ ಹೋರಾಟವು ಸಮಾಜದ ಒಳಿತಿಗಿಂತ ಹೆಚ್ಚಾಗಿ ರಾಜಕೀಯ ಪ್ರೇರಿತವಾಗಿದೆ ಅಂತ ಅವರು ಅನೇಕ ಬಾರಿ ಆರೋಪವನ್ನ ಮಾಡಿದ್ದಾರೆ. ಮೀಸಲಾತಿಗಾಗಿ ಪ್ರತ್ಯೇಕ ಧರ್ಮದ ಸ್ಥಾನಮಾನ ಪಡೆಯುವ ಬದಲಾಗಿ ಸಮುದಾಯದ ಶಕ್ತಿಯನ್ನ ಒಂದುಗೂಡಿಸಿ ಸರ್ಕಾರದಿಂದ ಅಗತ್ಯ ಹಕ್ಕುಗಳನ್ನು ಪಡೆದುಕೊಳ್ಬೇಕು. ಪ್ರತ್ಯೇಕತೆಯಿಂದ ಸಮುದಾಯಕ್ಕೆ ದೀರ್ಘಕಾಲದಲ್ಲಿ ಲಾಭಕ್ಕಿಂತ ನಷ್ಟವೇ ಹೆಚ್ಚು ಅನ್ನುವಂಥದ್ದು ಅವರ ನಂಬಿಕೆ.
ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ವೀರಶೈವ ಮತ್ತು ಲಿಂಗಾಯತ ಅನ್ನುವಂತಹ ಎರಡು ಪದಗಳನ್ನ ವ್ಯಾಪಕವಾಗಿ ಬಳಸಿದ್ರು ಅವುಗಳ ನಡುವೆ ಐತಿಹಾಸಿಕ ಮತ್ತು ಸೈದ್ಧಾಂತಿಕ ವ್ಯತ್ಯಾಸಗಳು ಇದೆ. ಈ ವ್ಯತ್ಯಾಸಗಳಿಂದಾಗಿಯೇ ಈ ಎರಡೂ ಸಮುದಾಯಗಳಲ್ಲಿ ಆಂತರಿಕ ವಿಭಜನೆಗಳು ಮತ್ತು ತಮ್ಮ ಗುರುತಿನ ಸಂಘರ್ಷಗಳು ಈ ವಿವಾದಗಳಿಗೆ ಕಾರಣವಾಗಿದೆ. ಕೆಲವು ಸ್ವಾಮೀಜಿಗಳು ಮತ್ತು ಮಠಾಧೀಶರು ಲಿಂಗಾಯತವು ಹಿಂದೂ ಧರ್ಮದಿಂದ ಪ್ರತ್ಯೇಕವಾದಂತಹ ಸ್ವತಂತ್ರ ಧರ್ಮ ಅಂತ ಬಲವಾಗಿ ಪ್ರತಿಪಾದಿಸ್ತಾರೆ. ಬಸವಣ್ಣನವರ ತತ್ವಗಳು ಹಿಂದೂ ಧರ್ಮದ ಜಾತಿ ಪದ್ಧತಿಯನ್ನ ಸಂಪೂರ್ಣವಾಗಿ ವಿರೋಧಿಸಿದ್ವು. ಮಹಾ ಜಗದ್ಗುರು ಮಾತೆ ಮಹಾದೇವಿಯವರು ಲಿಂಗಾಯತನವನ್ನ ಹಿಂದೂ ಧರ್ಮದಿಂದ ಪ್ರತ್ಯೇಕ ಧರ್ಮ ಅಂತ ಘೋಷಿಸಲು ನಿರಂತರವಾಗಿ ಹೋರಾಟ ಮಾಡಿ ಪ್ರಮುಖ ಧಾರ್ಮಿಕ ನಾಯಕರಲ್ಲಿ ಇವರು ಕೂಡ ಒಬ್ರು. ಚಿತ್ರದುರ್ಗದ ಮುರುಘಾ ಮಠದ ಶ್ರೀ ಜಗದ್ಗುರು ಬಸವರಾಜ ರಾಜೇಂದ್ರ ಸ್ವಾಮೀಜಿಯವರು ಸಹ ಲಿಂಗಾಯತ ಧರ್ಮವನ್ನ ಪ್ರತ್ಯೇಕ ಧರ್ಮ ಅಂತ ಪರಿಗಣಿಸುವಂತಹ ಹೋರಾಟಕ್ಕೆ ಬೆಂಬಲವನ್ನ ನೀಡಿದ್ರು. ಇದಲ್ಲದೆ ಬೆಳಗಾವಿ, ಕಲಬುರಗಿ ಮತ್ತು ರಾಯಚೂರು ಭಾಗದ ಕೆಲವು ಸ್ವಾಮೀಜಿಗಳು ಈ ವಾದವನ್ನ ಬೆಂಬಲಿಸ್ತಾರೆ. ಆದರೆ ವೀರಶೈವ ಪಂಥದ ಸ್ವಾಮೀಜಿಗಳು ಹಿಂದೂ ಧರ್ಮದ ಭಾಗವಾಗಿದ್ಕೊಂಡೇ ವೀರಶೈವ ಹಾಗೂ ಲಿಂಗಾಯತರು ಒಂದಾಗಿರ್ಬೇಕು ಅಂತ ವಾದಿಸ್ತಾರೆ. ವೀರಶೈವ ಮಠಾಧೀಶರು ಮತ್ತು ಕೆಲವು ಇತರ ಸ್ವಾಮೀಜಿಗಳು ವೀರಶೈವ ಮತ್ತು ಲಿಂಗಾಯತ ಎರಡೂ ಒಂದೇ ನಾಣ್ಯದ ಎರಡು ಮುಖಗಳು ಮತ್ತು ಈ ಎರಡೂ ಸಮುದಾಯಗಳು ಹಿಂದೂ ಧರ್ಮದ ಅವಿಭಾಜ್ಯ ಅಂಗ ಅಂತ ಹೇಳ್ತಾರೆ. ಲಿಂಗಾಯತವನ್ನ ಪ್ರತ್ಯೇಕ ಧರ್ಮ ಅಂತ ಘೋಷಿಸುವ ಹೋರಾಟ ರಾಜಕೀಯ ಉದ್ದೇಶದಿಂದ ಕೂಡಿದೆ. ಇದರಿಂದ ಸಮಾಜದಲ್ಲಿ ಒಡಕು ಉಂಟಾಗತ್ತೆ ಮತ್ತೆ ಇದು ಸಮುದಾಯದ ಏಕತೆಗೆ ಧಕ್ಕೆ ತರತ್ತೆ ಅಂತ ಇವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಮೀಸಲಾತಿ ಮತ್ತು ಸಾಮಾಜಿಕ ಸೌಲಭ್ಯಗಳಿಗಾಗಿ ಹಿಂದೂ ಸಮಾಜದಿಂದ ಪ್ರತ್ಯೇಕಗೊಳ್ಳೋದು ದೀರ್ಘಕಾಲದಲ್ಲಿ ಸಮುದಾಯಕ್ಕೆ ಹಾನಿಕಾರಕ. ಒಟ್ಟಾಗಿ ಇರೋದ್ರಿಂದಲೇ ಸಮುದಾಯವು ಬಲವಾಗಿರುತ್ತೆ ಅಂತ ವಾದಿಸ್ತಾರೆ. ಕೂಡಲ ಸಂಗಮದ ಶ್ರೀ ಜಗದ್ಗುರು ಜಯಮೃತ್ಯುಂಜಯ ಸ್ವಾಮೀಜಿಯವರು ವೀರಶೈವ ಮತ್ತು ಲಿಂಗಾಯತ ಎರಡೂ ಒಂದೇ ದೃಢವಾಗಿ ಅಂತ ಹೇಳಿ ಪ್ರತಿಪಾದಿಸ್ತಾರೆ. ಪ್ರತ್ಯೇಕ ಧರ್ಮದ ಬೇಡಿಕೆಯನ್ನ ರಾಜಕೀಯ ಪ್ರೇರಿತ ಅನ್ನೋದು ಇವರ ವಾದ. ಶ್ರೀಶೈಲ ಮಠದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಯವರು ಕೂಡ ವೀರಶೈವವು ಸನಾತನ ಧರ್ಮದ ಒಂದು ಶಾಖೆಯಾಗಿದೆ ಅಂತಾನೆ ಹೇಳ್ತಾರೆ ಮತ್ತು ಪ್ರತ್ಯೇಕ ಧರ್ಮದ ಹೋರಾಟಕ್ಕೆ ತಮ್ಮ ವಿರೋಧ ಇದೆ ಅಂತ ಕೂಡ ಹೇಳ್ತಾರೆ.
ಹೇಗೆ ಸ್ವಾಮೀಜಿಗಳ ಪರ ವಿರೋಧ ಹೇಳಿಕೆಗಳಿಂದ ಜನಸಮುದಾಯದಲ್ಲೂ ಗೊಂದಲ ಉಂಟಾಗಿದೆ. ಅದರಲ್ಲೂ ಜನಗಣತಿ, ಜಾತಿ ಗಣತಿ, ಮೀಸಲಾತಿ ಮುಂತಾದ ವಿಚಾರಗಳು ಅಂತ ಹೇಳಿ ಬಂದಾಗ ರಾಜಕೀಯವಾಗಿಯೂ ಈ ಗೊಂದಲ ಸಾಕಷ್ಟು ಸಂಘರ್ಷಕ್ಕೆ ಕಾರಣ ಆಗ್ತಾ ಇದೆ. ಅದರಲ್ಲೂ ರಾಜಕೀಯ ಪಕ್ಷಗಳ ನಾಯಕರಲ್ಲಿ ಕೆಲವರು ತಮ್ಮ ಲಾಭಕ್ಕಾಗಿ ಪ್ರತ್ಯೇಕ ಲಿಂಗಾಯತ ಧರ್ಮದ ಹೋರಾಟಕ್ಕೆ ಹಿಂಬಾಗಿಲಿನಿಂದ ಬೆಂಬಲವನ್ನ ಕೊಟ್ರೆ, ಕೆಲವರು ಇದರ ವಿರುದ್ಧವಾಗಿ ನಿಂತಿದ್ದಾರೆ. ಇದೀಗ ಸಾಣೆಹಳ್ಳಿ ಶ್ರೀಗಳ ಹಾಗೂ ದಿಂಗಾಲೇಶ್ವರ ಸ್ವಾಮೀಜಿಗಳ ಹೇಳಿಕೆಗಳು ಕೂಡ ಮಹತ್ವವನ್ನ ಪಡೆದುಕೊಂಡಿದೆ. ಇಲ್ಲಿ ಧರ್ಮ ಹಾಗೂ ರಾಜಕೀಯ ಎರಡೂ ಬೆರೆತಿರೋದ್ರಿಂದ ಈ ಸಂಘರ್ಷ ಯಾವ ಹಂತಕ್ಕೂ ಬೇಕಾದ್ರೂ ಹೋಗಬಹುದಾಗಿದೆ. ಈಗಾಗಲೇ ನಮ್ಮ ದೇಶದಲ್ಲಿ ಇರುವಂತಹ ಧರ್ಮ ಧರ್ಮಗಳ ನಡುವೆಯೇ ಆಗಾಗ ಬೆಂಕಿ ಹೊತ್ಕೊಳ್ತಾ ಇರುತ್ತೆ. ಹಾಗಾಗಿ ಈ ವೀರಶೈವ ಹಾಗೂ ಲಿಂಗಾಯತರ ನಡುವೆ ಮತ್ತೊಂದು ಧರ್ಮ ಯುದ್ಧ ನಡೆಯದ ಹಾಗೆ ಮಠಾಧಿಪತಿಗಳು ಪರಸ್ಪರ ಚರ್ಚೆಯನ್ನು ನಡೆಸಿ ರಾಜಕೀಯ ಹಿತಾಸಕ್ತಿಗಳನ್ನ ದೂರ ಇರಿಸಿ ಗೊಂದಲವನ್ನ ಬಗೆಹರಿಸ್ಕೊಂಡ್ರೆ ಅದು ನಿಜಕ್ಕೂ ಒಳ್ಳೆಯ ಬೆಳವಣಿಗೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.